ಇಂದಿನ ಅವಧಿಯಲ್ಲಿ ಅಕ್ರಮ ಸಕ್ರಮದಲ್ಲಿ ಮಾಜಿ ಶಾಸಕ ಸಂಜೀವ ಮಠಂದೂರು ಅವರು ಹಣ ಪಡೆದುಕೊಂಡಿದ್ದಾರೆ ಎಂಬ ನಲವತ್ತ ಏಳು ಮಂದಿ ಫಲಾನುಭವಿಗಳು ನನಗೆ ದೂರನ್ನ ನೀಡಿದ್ದಾರೆ ಎಂದು ಹಾಲಿ ಶಾಸಕ ಅಶೋಕ್ ಕುಮಾರ್ ರೈ ಆರೋಪಿಸಿದ್ದು, ಅಲ್ಲವೆಂದಾದಲ್ಲಿ ಸಂಜೀವ ಮಠಂದೂರು ಅವರು ಮಹಾಲಿಂಗೇಶ್ವರ ದೇವಾಲಯಕ್ಕೆ ಆಗಮಿಸಿ ಪ್ರಮಾಣ ಮಾಡಲಿ ಎಂದು ಸವಾಲನ್ನ ಹಾಕಿದ್ರು. ಇದಕ್ಕೆ ಪ್ರತಿ ಸವಾಲ್ ನೀಡಿರುವ ಬಿಜೆಪಿ ಪ್ರಮಾಣಕ್ಕೆ ಮಾಜಿ ಶಾಸಕರು ಸಿದ್ಧರಿದ್ದಾರೆ. ಅಶೋಕ್ ರೈ ಅವರು ಪ್ರಮಾಣಕ್ಕೆ ಸ್ಥಳ ಮತ್ತು ಸಮಯ ನಿಗದಿಪಡಿಸಿ ಎಂದು ಪ್ರತಿ ಸವಾಲನ್ನ ಹಾಕಿದ್ದಾರೆ. ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ದಯಾನಂದ ಶೆಟ್ಟಿ ಉಜಿರೆಮಾರು ಅವರು ಮಂಗಳವಾರ ಪುತ್ತೂರು ಪ್ರೆಸ್ ಕ್ಲಬ್ನ ಸುದ್ದಿಗೋಷ್ಠಿ ನಡೆಸಿ ಜನಸಾಮಾನ್ಯರಿಗೆ ತೊಂದರೆಯಾದಾಗ ವಿಪಕ್ಷದಲ್ಲಿರುವ ಬಿಜೆಪಿ ಮಾತನಾಡುವುದು ಸಹಜ. ಅದರಂತೆ ಪುತ್ತೂರಿನಲ್ಲಿ ನಡೀತಾ ಇರುವ ವ್ಯಾಪಕ ಭ್ರಷ್ಟಾಚಾರ, ಲಂಚ ಪ್ರಕರಣದ ಬಗ್ಗೆ ನಿಕಟಪೂರ್ವ ಶಾಸಕ ಸಂಜೀವ ಮಠಂದೂರು ಅವರು ಮಾತನಾಡಿದ್ದಾರೆ. ಆದರೆ ಇದನ್ನ ಮರೆಮಾಚಲು ಶಾಸಕ ಅಶೋಕ್ ರೈ ಅವರು ಮಾಜಿ ಶಾಸಕರ ಮೇಲೆ ಗೂಬೆ ಕೂರಿಸುವ ಕೆಲಸ ಮಾಡ್ತಿದ್ದಾರೆ. ಈ ಹಿಂದೆ ಬಿಜೆಪಿಯಲ್ಲಿದ್ದ ಅಶೋಕ್ ರೈ ಅವರು ಆ ಸಂದರ್ಭದಲ್ಲಿ ಯಾಕೆ ನಮ್ಮ ಶಾಸಕರು ಲಂಚ ಭ್ರಷ್ಟಾಚಾರದ ಬಗ್ಗೆ ಪ್ರಶ್ನಿಸದೆ ಮೌನ ವಹಿಸಿರೋದು ಯಾಕೆ? ಆಗ ಮೌನ ವಹಿಸಿ ಇದೀಗ ತಾಲೂಕು ಕಚೇರಿಯ ಸಿಬ್ಬಂದಿಗಳ ಮೇಲೂ ಲೋಕಾಯುಕ್ತ ದಾಳಿ ನಡೆದಾಗ ತನ್ನನ್ನು ತಾನು ಸಮರ್ಥನೆ ಮಾಡಿಕೊಳ್ಳುವ ಕೆಲಸ ಮಾಡ್ತಿದ್ದಾರೆ ಎಂದು ಆರೋಪಿಸಿದ್ರು. ಇನ್ನು ಮಾಜಿ ಶಾಸಕರು ಹಾಗೂ ಅಂದಿನ ಅಕ್ರಮ ಸಕ್ರಮ ಸಮಿತಿ ಬಗ್ಗೆ ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಹಾಲಿ ಶಾಸಕರು ಆರೋಪಿಸಿದಂತೆ ನಲವತ್ತ ಏಳು ಫಲಾನುಭವಿಗಳಿಂದ ಲಂಚ ಪಡೆದುಕೊಂಡಿರುವುದು ನಿಜವಾಗಿದ್ದಲ್ಲಿ, ಶಾಸಕರಿಗೆ ತಾಕತ್ತಿದ್ದಲ್ಲಿ ನಲವತ್ತೇಳು ವ್ಯಕ್ತಿಗಳನ್ನ ಕರೆದುಕೊಂಡು ಬರಲಿ. ನಾವು ಮಾಜಿ ಶಾಸಕರು ಹಾಗೂ ಅಂದಿನ ಅಕ್ರಮ ಸಕ್ರಮ ಸಮಿತಿ ಸದಸ್ಯರನ್ನ ಕರೆದುಕೊಂಡು ಬರ್ತೇವೆ. ಶಾಸಕರೇ ಸ್ಥಳ ಮತ್ತು ಸಮಯವನ್ನ ನಿಗದಿಪಡಿಸಲಿ. ಶಾಸಕರು ಗಾಜಿನ ಮನೆಯಲ್ಲಿ ಕುಳಿತು ಇನ್ನೊಬ್ಬರಿಗೆ ಕಲ್ಲು ಹೊಡಿತಾ ಇದ್ದಾರೆ. ಅವರ ಜಾತಕ ನಮ್ಮಲ್ಲಿಯೂ ಇದೆ. ಸಮಯ ಸಂದರ್ಭ ಬಂದಾಗ ಅವರ ಜನ್ಮ ಜಾಲಾಡಿಸುವ ಕೆಲಸ ನಾವು ಮಾಡ್ತೇವೆ ಎಂದು ಪ್ರತಿ ಸವಾಲನ್ನ ಹಾಕಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ಶಿವಕುಮಾರ್ ಕಲ್ಲಿಮಾರ್, ಗ್ರಾಮಾಂತರ ಮಂಡಲ ಕಾರ್ಯದರ್ಶಿ ಯುವರಾಜ್ ಪೆರಿಯತೋಡಿ, ನಗರಸಭಾ ಅಧ್ಯಕ್ಷೆ ಲೀಲಾವತಿ ಅನುನಾಯಕ, ಮುಖಂಡ ರಾಜೇಶ್ ಬನ್ನೋರು ಉಪಸ್ಥಿತರಿದ್ದರು.
ನೋಡುವ, ನಾವು ಎಲ್ಲದಕ್ಕೂ ಸಮಯ ಬರುವಾಗ ಇವರ ಯಾವ ರೀತಿಯ ಕಾರ್ಯವೈಖರಿ ಅನ್ನೋದು ನಮಗೂ ಒಂದಷ್ಟು, ಇವರು ಏನು ಮೊನ್ನೆ ಜನ್ಮ ಜಾಲಾಡ್ತೇನೆ ಅಂತ ಹೇಳಿ ನಾವು ಕೂಡ ಜನ್ಮ ಜಾಲಾಡೋದಕ್ಕೆ ನಾವು ಕೂಡ ವ್ಯವಸ್ಥೆಯನ್ನು ನೋಡ್ತೇವೆ. ನಾವು ಕೂಡ ಸಮಯ ಬಂದಾಗ ಅದಕ್ಕೆ ಉತ್ತರ ಕೊಡುವಂಥ ವ್ಯವಸ್ಥೆಯನ್ನು ನಾವು ಕೂಡ ಮಾಡ್ತೇವೆ. ಜನರಿಗೆ ಕಷ್ಟ ಆಗ್ತಾ ಉಂಟು, ಅದಕ್ಕೆ ನ್ಯಾಯ ಕೊಡಬೇಕಂತ ನಮ್ಮ ಒಕ್ಕೊರಳಿನ ಒತ್ತಾಯ.
ಎಲ್ಲಿ ಕರೆದ್ರು ನೀವು ಹೋಗ್ತೀರಿ.
ಅಲ್ಲ ಅವರು
ಬರ್ತೇವೆ.
ಅಲ್ಲ ಅವರು ಅದರ ಜೊತೆ ಇನ್ನೊಂದು ಆರೋಪ ಮಾಡಿದರು, ಏನು ಅಂತಂದ್ರೆ ಬಿಜೆಪಿಯ ಬೂತ್ ಅಧ್ಯಕ್ಷರು ಮತ್ತು ಶಕ್ತಿ ಕೇಂದ್ರ ಅಧ್ಯಕ್ಷರಿಗೆ ನಾನು ಮಾಡಿಸಿಕೊಟ್ಟದ್ದು ಅಕ್ರಮ ಸಕ್ರಮ, ಬಿಜೆಪಿ ಶಾಸಕರಿರುವಾಗ ಮಾಡಿಸಿಕೊಟ್ಟಿರಲಿಲ್ಲ ಅಂತ. ಅದರ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ಯಾವ ಭ್ರಷ್ಟಾಚಾರದ ಬಗ್ಗೆ ಅವರು ಇವತ್ತು ಮಾತಾಡ್ತಾ ಇದ್ದಾರಾ? ಕಳೆದ ಅವಧಿ ಅವರು ಕೂಡ ನಮ್ಮ ಪಾರ್ಟಿಯೊಟ್ಟಿಗೆ ಇದ್ರಲ್ಲ, ಬಿಜೆಪಿಯಲ್ಲಿ ಇರುವಾಗ ಈ ರೀತಿಯ ಭ್ರಷ್ಟಾಚಾರ ಇದೆ ಅನ್ನೋದನ್ನು ನಮ್ಮೊಟ್ಟಿಗೆ ಹೇಳ್ಬೋದಿತ್ತಲ್ಲ ಅವರಿಗೆ. ಅವತ್ತಾಕೆ ಅವರು ಮಾತಾಡಲಿಲ್ಲ?